ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಕನ್ನಡದ ಗಾದೆಗಳನ್ನು ತಿಳಿಯೋಣ ಬನ್ನಿ. ಮೊದಲನೆಯ ಗಾದೆ ಬಂದು, ತಾಯಿ ಇದ್ದರೆ ತವರು, ನೀರು ಇದ್ದರೆ ಬಾವಿ. ಹೌದಲ್ವಾ? ತಾಯಿ ಇದ್ರೇ ತವರಿಗೆ ಬೆಲೆ ಇರುತ್ತೆ. ಹಾಗೆಯೇ ಬಾವಿಗೆ ಬೆಲೆ ಬರೋದು ನೀರಿದ್ರೇ. ನೀರಿಲ್ದಿದ್ರೆ ಬಾವಿ ಇಡೋದು ಇಲ್ಲ, ಮುಚ್ಚಿಬಿಡ್ತಾರೆ. ಆದ್ದರಿಂದ ನೀರು ಇದ್ದರೇ ಬಾವಿ. ಮುಂದಿನ ಗಾದೆ, ಬರಬರುತ್ತಾ ರಾಯರ ಕುದುರೆ ಕತ್ತೆಯಾಯಿತು. ಈ ಗಾದೆಯನ್ನಂತೂ ನಾವೆಲ್ಲರೂ ಕೇಳೇ ಇರ್ತೀವಿ. ಆಗಿರೋ ಕಾಲದಲ್ಲಿ ಯಾವ್ದಾದ್ರು ಸರಿಯಾಗಿ ಓದದೇ ಇದ್ದರೆ, ಮೊದಲೆಲ್ಲ ಚೆನ್ನಾಗಿ ಓದೋರು, ಆಮೇಲೆ ಓದದೇ ಇದ್ದರೆ ಇದೇ ಗಾದೆಯನ್ನು ಹೇಳ್ತಾ ಇದ್ದಿದ್ದು. ಕುದುರೆಯನ್ನು ಶ್ರೇಷ್ಠತೆಗೆ, ಕತ್ತೆಯನ್ನು ಹೀನತೆಗೆ ಹೋಲಿಸಲಾಗಿದೆ. ಬನ್ನಿ ಮುಂದಿನ ಗಾದೆ ನೋಡೋಣ. ಬಂದಷ್ಟು ಬಂತು ಬರಡೆಮ್ಮೆ ಹಾಲು. ಬರಡಾದ ಎಮ್ಮೆಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಹಾಲನ್ನು ನಾವು ತಗೊಂಡು ಸಂತೋಷ ಪಡಬೇಕು. ಯಾಕೆ ಅಂತಂದರೆ ಅದು ಏನು ಬರಲ್ಲ ಅಂತ ಅನ್ನೋ ಕಡೆ ಸ್ವಲ್ಪ ಆದರೂ ಬಂತು ಅನ್ನೋ ಅಂತ ಸಮಾಧಾನ. ಅದೇ ರೀತಿ ಯಾರಿಗಾದರೂ ಹಣ ಕೊಟ್ಟಿದ್ರೆ ನಾವು ಅವರು ಬರಡೆಮ್ಮೆ ಥರನೇ, ನಮಗೆ ಅವರಿಂದ ಎಷ್ಟು ಬರುತ್ತೋ ಅಷ್ಟನ್ನು ತಗೋಬೇಕಾಗತ್ತೆ ಎಷ್ಟೊಂದು ಸರಿ. ಈಗ ಬನ್ನಿ ಮುಂದಿನ ಗಾದೆ, ಬಂಡವಾಳ 3 ಕಾಸು, ಖರ್ಚು 6 ಕಾಸು. ಅವನು ಹಾಕಿರೋ ಬಂಡವಾಳನೇ ಆ 3 ಕಾಸಿರುವಾಗ ಖರ್ಚು 6 ಕಾಸಾದರೆ ಇನ್ನೇನು ಲಾಭ ಬರೋದಕ್ಕೆ ಸಾಧ್ಯ ಆಗತ್ತೆ? ಯಾವಾಗಲೂ ಖರ್ಚು ಕಡಿಮೆ ಇರಬೇಕು. ನಮ್ಮ ಜೀವನದಲ್ಲೂ ಅಷ್ಟೇ, ಬರೋ ಆದಾಯಕ್ಕಿಂತ ಖರ್ಚು ಕಡಿಮೆ ಇರಬೇಕು. ಇದನ್ನೇ ಈಗ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಅಂತಲೂ ಹೇಳ್ತಾರೆ. ಹಳೆ ಗಾದೆ ಬಂದು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಲ್ವಾ, ಆ ರೀತಿಯದ್ದೇ ಇದು ಕೂಡ. ಈ ಗಾದೆ ಮಾತುಗಳೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಹಾಗೂ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ.